ರಾಜ್ಯದ ರೈತರಿಗೆ ಸಿಗಲಿದೆ 70,000 ಹಣ. ಹೇಗೆ ಎಂದು ನೋಡೋಣ ಬನ್ನಿ. ಎಚ್ಚರಿಕೆ ರೈತರೇ, ಈ 70,000 ಹಣ ಕಳೆದುಕೊಂಡರೆ ಜೀವನ ಪೂರ್ತಿ ಪಶ್ಚಾತ್ತಾಪ ಪಡುತ್ತೀರಾ. ಹೇಗೆ ಎಂದು ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸದಾಗಿದ್ದರೆ ದಯವಿಟ್ಟು Subscribe ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆನ್ ಮಾಡಿ. ನಾನು ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತವೆ. ನೋಡೋಣ ಬನ್ನಿ. ರೈತ ಬಾಂಧವರೇ, ಬರೀ ಮಳೆಯನ್ನೇ ನಂಬಿ ಸಾಲದ ಸುಳಿಯಲ್ಲಿ ಸಿಲುಕಿ ಒದ್ದಾಡಿದ್ದು ಸಾಕು. ನಿಮ್ಮ ಕಣ್ಣು ಮುಂದೆಯೇ ಸರ್ಕಾರದ 70,000 ಹಣವನ್ನು ಉಚಿತವಾಗಿ ಕುರಿ ಶೆಡ್ ನಿರ್ಮಾಣಕ್ಕೆ ಕೊಡ್ತಿದ್ದಾರೆ. ಸುಮ್ಮನೆ ಕೂತ್ರೆ ನಿಮ್ಮ ಹಣೆಯ ಬರಹ ಬದಲಾಗೋದು ಯಾವಾಗ? ಕುರಿ ಸಾಕಿ ಕೈತುಂಬ ಕಾಸು ಮಾಡೋ ಆಸೆ ನಿಮಗಿಲ್ವಾ? ದುಡ್ಡಿಲ್ಲ ಅಂತ ಕೈ ಕಟ್ಕೊಂಡು ಕುಂತ್ರೆ ನಿಮ್ಮ ಕುಟುಂಬ ಆಸರೆಯಾಗೋರು ಯಾರು? ನೆನಪಿಡಿ, ಬುದ್ಧಿವಂತರು ಈಗಲೇ ಅರ್ಜಿ ಹಾಕಿ ಲಾಭ ಪಡೆಯುತ್ತಿದ್ದಾರೆ. ನೀವು ತಡ ಮಾಡಿದ್ರೆ ಸ್ಕೀಮ್ ಮುಗಿದು ಹೋಗುತ್ತೆ. ಆಮೇಲೆ ಕಣ್ಣೀರು ಹಾಕಿದ್ರೂ ಈ ಅವಕಾಶ ಸಿಗಲ್ಲ. ಬಡತನದಿಂದ ಹೊರಬರಲು ಇದೇ ಕೊನೆ ಚಾನ್ಸ್ ಅನ್ಕೊಳ್ಳಿ. ಇಂದೇ ಎಚ್ಚೆತ್ತುಕೊಳ್ಳಿ. ಇಲ್ಲದಿದ್ರೆ ನಿಮ್ಮ ಪಾಲಿನ ಹಣ ಬೇರೆಯವರ ಪಾಲಾಗುತ್ತೆ. ತಕ್ಷಣವೇ ಅಪ್ಲೈ ಮಾಡಿ, ನಿಮ್ಮ ಕನಸಿನ ಕುರಿ ಶೆಡ್ ನಿರ್ಮಿಸಿಕೊಳ್ಳಿ. ಅಪ್ಲೈ ಮಾಡಲು ಸಂಪೂರ್ಣ ಮಾಹಿತಿ ಉಚಿತವಾಗಿ ಗೂಗಲ್ ಓಪನ್ ಮಾಡಿ. ಗೂಗಲ್ ಓಪನ್ ಮಾಡಿ ಹೊಸ ಕಾವ್ಯ ಇನ್ ಎಂದು ಸರ್ಚ್ ಮಾಡಿ, ಕುರಿ ಶೆಡ್ ಎಂದು ಹುಡುಕಿ, ಸಂಪೂರ್ಣ ವಿವರ ನೋಡಿ, ಫ್ರೀಯಾಗಿ ಅಪ್ಲೈ ಮಾಡಿ. ಈ ಥರದ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು Subscribe ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ರೈತರಿಗೆ ಸಹಾಯವಾಗುವ ಮತ್ತು ವಿದ್ಯಾರ್ಥಿಗಳಿಗೆ ಸಹಾಯವಾಗುವ ವಿಡಿಯೋಗಳು ನಾವು ತರ್ತೀವಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ Subscribe ಮಾಡಿ, ಸಪೋರ್ಟ್ ಮಾಡಿ. ಅಷ್ಟೇ ಹೇಳ್ತೀನಿ. Thank you so much. ಮತ್ತೆ ಸಿಗೋಣ ಮತ್ತೆ ಹೊಸ ವಿಡಿಯೋದಲ್ಲಿ. ಅಲ್ಲಿ ಗಂಟ ಸಪೋರ್ಟ್ ಮಾಡಿ. Thank you so much.